ಇನ್ನು ಬಿಗ್ ಬಾಸ್ ವಿಚಾರಕ್ಕೆ ಬಂತಂದರೆ, ನೀವು ಕೂಡ ಬಿಗ್ ಬಾಸಲ್ಲಿ ಕಂಟೆಸ್ಟೆಂಟ್ ಆಗಿ ವಿನ್ ಆದವರು. ಸೊ ಆವಾಗಿನ ಬಿಗ್ ಬಾಸ್ಗೂ ಇವಾಗಿನ ಬಿಗ್ ಬಾಸ್ಗೂ ಯಾವ ರೀತಿ ವ್ಯತ್ಯಾಸ ಇದೆ ಅಂತ?
ಸ್ಕೇಲಿಂಗಲ್ಲಿ ವ್ಯತ್ಯಾಸ ಇದೆ ಸರ್. ಆಗ ಒಂದು ಕಮ್ಮಿ ಜನ ನೋಡ್ತಿದ್ರು, ಈಗ ಇನ್ನೂ ಜಾಸ್ತಿ ಜನ ನೋಡ್ತಾರೆ. ಆ ಒಂದು ಡಿಜಿಟಲ್ ಮಾಧ್ಯಮ ಇರಲಿಲ್ಲ, ಇಷ್ಟೊಂದು ಡಿಜಿಟಲ್, ಬಹುಶಃ ಇಷ್ಟೊಂದು ಡಿಜಿಟಲ್ ಮಾಧ್ಯಮ ಇದ್ದಿದ್ರೆ ನಮಗೂ ಇನ್ನೂ ಒಂದಷ್ಟು ಹೆಸರು ಬರ್ತಾಯಿತ್ತು ಅಂತ ಅಂದ್ಕೊಂತೀನಿ ನಾನು. ಸೊ ಅಷ್ಟೇ ಬಿಟ್ಟರೆ there is an scale up in the show, production ಆಗಿರಲಿ, ಜನ ನೋಡೋದಾಗಿರಲಿ, ವ್ಯೂವರ್ಶಿಪ್ ಆಗಿರಲಿ ಅಂತ ನಾನು ಅನ್ಕೊಂತೀನಿ.
ಈಗಿನ ಎಲ್ಲ ಸೀಸನ್ಸ್ಗಳು ಒಂದು ರೀತಿ ಎಂಟರ್ಟೈನ್ಮೆಂಟ್ ಆಗಿ ಇರ್ತಿತ್ತು. ಬಟ್ ಈಗಿನ ಸೀಸನ್ಸ್ ತುಂಬಾ ಗಲಾಟೆ ಆಗಿರ್ಬೋದು, ಮನಸ್ಥಿತಿಗಳ ವಿಚಾರವಾಗಿ ತುಂಬಾ ಗೊಂದಲ ಆಗ್ತಾ ಇದೆ ಎಲ್ಲ ಕಂಟೆಸ್ಟೆಂಟ್ಸ್ ಜೊತೆ.
<laughs>
ಸೊ ಯಾಕೆ ಈ ರೀತಿ ಆಗ್ತಾ ಇದೆ ಈ season?
That is an aggressive sir. ಇವಾಗ fight for the survival of the fittest. ಈಗ ಒಂದು ಹುಲಿ ಜಿಂಕೆನ ಭೇಟಿ ಆಗುತ್ತೆ, there is nothing consider there. The strong will always beat the weak. ಈ ಒಂದು ಮೈಂಡ್ಸೆಟ್ ನಮ್ಗೆ ಬಂದುಬಿಟ್ರೆ ಅಲ್ಲಿ ಏನು ಮಾಡಬೇಕು? ಈಗ ಒಂದು ನಾವು I mean to say, ನಾವು ಕಾಡಲ್ಲಿದ್ದಾಗ ಈ ಥರ ಇರುತ್ತೆ ನಮ್ಮ ಸರ್ವೈವಲಿಟಿ, ಅದೇ ನಾಡಲ್ಲಿದ್ದಾಗ ಬೇರೆ ಥರ ಇರುತ್ತೆ. ನಾವು ಇವಾಗ ಚಿತ್ರಾನ್ನ ತಿಂತಾರೋ ಬಿರಿಯಾನಿ ತಿನ್ನಬೇಕು ಅಂತ ಆಸೆ ಪಡ್ತಾನೆ, ಅದಕ್ಕೆ ಬೇರೆ ಥರ ಫೈಟ್ ಇರುತ್ತೆ. ಬಟ್ ನೀವು ಅದೇ ಬಿಗ್ ಬಾಸ್ ಮನೆ ಒಳಗಡೆ ಹೋಗ್ಬಿಟ್ರೆ ಕ್ಯಾಮ್ರಾಗಳಿರ್ತವೆ, ಆ ಕ್ಯಾಮ್ರಾಗಳಲ್ಲಿ ಯಾರು ಎಷ್ಟೊತ್ತು ಕಾಣಿಸ್ಕೊಂತೀರ ಅನ್ನೋದು ಮ್ಯಾಟ್ರ್ ಆಗುತ್ತೆ. ಸೊ ಇದು ಒಬ್ಬರಿಂದ ಶುರುವಾಗ ಅಂತದೆ, ಎಲ್ಲರಿಂದ ಟ್ರಿಗರ್ ಆಗಿ ಶುರುವಾಗ ಅಂತ ಒಂದು ಪದ್ಧತಿಯನ್ನು ನಾನು ಅನ್ಕೊಂಡಿದ್ದೀನಿ ಸರ್.
ಸರ್, ಬಿಗ್ ಬಾಸ್ ಮನೆಯಲ್ಲಿ ಕಂಟೆಸ್ಟೆಂಟ್ಗಳು ಹೊರಗೆ ಬಂದ್ಮೇಲೆ ಹೇಳ್ತಾರೆ, ನಾವು ಎಂಟರ್ಟೈನ್ಮೆಂಟ್ ಕೊಟ್ಟಿರೋ ಪಾರ್ಟ್ನ ಟೆಲಿಕಾಸ್ಟೇ ಮಾಡಿರಲ್ಲ ಅಂತ ಹೇಳ್ತಾರೆ. ನಿಮ್ಗೆ ಆ ರೀತಿ ಏನಾದ್ರು ಅನುಭವ ಆಗಿದೆ ಸರ್ ನಿಮ್ಮ ಎಪಿಸೋಡ್ಗಳು?
<laughs> ನನ್ನ ಎಪಿಸೋಡ್ ನೋಡಿದಾಗ ನಾನು ಅಗ್ರಿಕಲ್ಚರ್ ಬಗ್ಗೆ ಮಾತಾಡ್ರೆ ಟೆಲಿಕಾಸ್ಟ್ ಮಾಡಿಲ್ಲ ಅಂತ ಹೇಳ್ತಾ ಇದ್ರು ಅಂತ ಮಾತುಕತೆ ಇದೆ. ಬಟ್ <coughs> ನನಗೆ ಯಾವುದೇ ಆಕ್ಷೇಪ ಇಲ್ಲ. ಯಾಕೆಂದರೆ ಸರ್, ಈಗ ಮೆಹಬೂಬಾ ಅಂತ ಒಂದು ಸಿನಿಮಾ ತಗೊಳ್ಳೋಣ ಸರ್. ಮೆಹಬೂಬಾ ಸಿನಿಮಾಲಿ ಏನಿರುತ್ತೆ, ಒಂದು ಕತೆ ಇರುತ್ತೆ, ನೀನು ಹೀರೋ, ನೀನು ಹೀರೋಯಿನ್ನು, ಇಂಥ ಒಂದು ವಿಲನ್ನು, ಸೊ ನೀನು ಈ ಹುಡುಗಿನ ಲವ್ ಮಾಡ್ತಿದ್ದೀಯ, ಅವ್ರ ಮನೆಯವರೊಪ್ಪಲ್ಲ, ನಿಮ್ಮ ಮನೆಯವರೊಪ್ಪಲ್ಲ, ಸೊ ಇದು ಬೇಸ್ ಪ್ಲಾಟ್, ಇದು ಆ್ಯಕ್ಟ್ ಮಾಡಿ ಅಂತ ಬಿಡ್ತಾರೆ. ಬಿಗ್ ಬಾಸ್ ಮನೇಲಿ ಒಂದು 18 ಜನ ಕಳಿಸ್ತಾರೆ. ಏನು ಮಾಡ್ತಾರೆ ಅವರು? ಸುತ್ತೂರ ಒಂದು ಕತೆ ಸೃಷ್ಟಿ ಮಾಡ್ಕೋಬೇಕು. ಸೃಷ್ಟಿ ಮಾಡ್ಕೊಂಡವನೇ ಗೆಲ್ಲಕ್ಕಾಗತ್ತೆ, ಸಾಧ್ಯ ಆಗೋದು. ಯಾರು ಅವರು ಸುತ್ತೂರ ಒಂದು ಕತೆ ಸೃಷ್ಟಿ ಮಾಡ್ಕೊಂಡ್ರೆ, ಕತೆ ಅಂದಿದ ತಕ್ಷಣ ನಾಟಕೀಯವಾಗಿ ಕತೆ ಅಲ್ಲ, ನಾಟಕೀಯವಾಗಿ ಕತೆ ಮಾಡೋರು ಯಾರೂ ಉಳಿಯೋದಿಲ್ಲ. ಅಲ್ಲೇ ನಿಮ್ಗೆ ಅರ್ಥ ಆಗುತ್ತೆ. ಒಂದು ಏನೋ ಇವಾಗ ಪ್ರತಾಪ್ ಅಂತ ಬಂದಿದ ತಕ್ಷಣ ತಂದೆಯನ್ನು ನಾನು ಇಷ್ಟು ವರ್ಷದಿಂದ ನೋಡಿಲ್ಲ, it's an emotion over there. Varthur Santosh ಅಂತ ತಗೊಂಡ್ರೆ ಅವ್ರದ್ದೇನೋ ಬೇಲ್ ಆಗಿ ವಿಚಾರಕ್ಕೆ, ಹುಲಿ ಉಗುರು ವಿಚಾರಕ್ಕೆ ಹೊರಗಡೆ ಹೋದರು, ಅಲ್ಲಿಂದ ಹೊರಗಡೆ ಬಂದಮೇಲೆ ಜನ ಹೆಂಗೆ ಸ್ಪಂದಿಸ್ತಾರೆ. ವಿನಯ್ ಕಾರ್ತಿಕ್ ಅವರು ಫ್ರೆಂಡ್ಶಿಪ್ ಇದ್ದರೂ they will be keep fighting and they will at the ಒಂದು ತಿನ್ ಲೇಯರಲ್ಲಿ ಇಬ್ಬರು ಜೊತೆಗೆ ಆಗ್ತಾರೆ ಯಾವಾಗಲಿದ್ರು ಅನ್ನೋದು ಒಂದು ಕತೆ. ಈ ಕತೆನೇ ಬಿಗ್ ಬಾಸ್ ಸ್ಟೋರಿ ಆಗುತ್ತೆ. ಬಿಟ್ಟರೆ ನಾವು ಆ ಕತೆ ಬಿಟ್ಟು ಎಲ್ಲೋ ಏನೋ ಮಾತಾಡಿದಾಗ ಏನೋ ಮಾತಾಡೋದು. ಈಗ ನಾನು ಹೀರೋ ಅನ್ನೋನು ಹೀರೋ ಆಗೇ ಇರಬೇಕು, ವಿಲನ್ ಕೆಲಸ ಮಾಡಿದ್ರೆ ಟೆಲಿಕಾಸ್ಟ್ ಮಾಡೋಕ್ಕಾಗೋದಿಲ್ಲ, ಜನ ಹೆಂಗೆ ಜಡ್ಜ್ಮೆಂಟ್ ತೊಗೊತಾರೆ ಅನ್ನೋದನ್ನು. ಸೊ ನನ್ನ ಪ್ರಕಾರ ಬಿಗ್ ಬಾಸ್ ಮನೇಲಿ ಫಸ್ಟ್ 30-35 ದಿನ ಏನಿದೆ, ನಮ್ಮ ಫೌಂಡೇಶನ್ ಅಡಿಪಾಯ ಏನು ಹಾಕ್ಕಂತೀವಿ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ ಅಡಿಪಾಯನ ಮಿಸ್ ಹೊಡೆದ್ವಿ ಅಂದರೆ ಅವ್ರು ಏನೂ ಈಗ ನಾನು ನೀವು ಫ್ರೆಂಡ್ಸ್ ಆಗಿರ್ತೀವಿ, ಅಣ್ಣ ತಮ್ಮ ಥರ ಇರ್ತೀನಿ ಒಂದು 30 ದಿನ, ನಾವಿಬ್ಬರದ್ದು ಟೆಲಿಕಾಸ್ಟ್ ಮಾಡ್ತಾ ಇರ್ತೇವೆ. ಅಚಾನಕ್ಕಾಗಿ ಇವನ ಜೊತೆ ಗಲಾಟೆ ಮಾಡಿ ಬಿಟ್ಟರೆ ಆ ಗಲಾಟೆ ತೋರಿಸ್ಬಿಟ್ಟು ಇಬ್ಬರು ಬೇರೆ ಆಗಿರೋನ್ ತೋರಿಸ್ತಾರೆ. ಏನೋ ಗಲಾಟೆ ಆಡಿದೆ, ಏನೋ ಮಾತಾಡಿದೆ, ಅವ್ನು ಮಾತಾಡೋದು ನಿಲ್ಲಿಸ್ಬಿಟ್ರೆ ಅವ್ರ ಫುಟೇಜ್ ಬಿದ್ದೋಗುತ್ತೆ, ಕಂಟೆಂಟ್ ಕಳ್ಕೊಂತಾರೆ. ನಂಗೆ ಗೊತ್ತಿರೋವಂಥದ್ದು ಇದು.
ಸರ್, ಎಲ್ಲೋ ಹ್ಯಾಪಿ ಬಿಗ್ ಬಾಸು ಈ ಸೀಸನಲ್ಲಿ ಹ್ಯಾಪಿ ಬಿಗ್ ಬಾಸ್ ಥರ ಇದೆಯಾ? ಯಾಕಂದರೆ ಕೇಸ್ಗಳು ಆಗಿದ್ದಾವೆ, FIR ಆಗಿದೆ.
ಈ ಎಲ್ಲ ಸೀಸನ್ಲು ಆಗ್ತದೆ. ಆ್ಯಕ್ಚುಲಿ ನಮ್ಮ ಸೀಸನಲ್ಲೂ ಆಗಿತ್ತು ಸರ್ ಕೇಸುಗಳು, ಬಟ್ ಹೊರಗಡೆ ಬಂದಿಲ್ಲ. ಇಷ್ಟು ಪ್ರಚಲಿತ ಮಾಧ್ಯಮ ಲಿಟಲ್ ವೀಕರ್ ಇರೋದ್ರಿಂದ ಅವತ್ತಿನ ಕಾಲಕ್ಕೆ ಮೊಬೈಲ್ ಮಾಧ್ಯಮಗಳು ಪ್ರಾಬ್ಲಿ ಅದು ಹೊರಗಡೆ ಬಂದಿಲ್ಲ ಅನಿಸುತ್ತೆ. ಅಥವಾ ಟ್ರೋಲ್ ಅಥವಾ ಈ ಪೇಜ್ಗಳು ಕಮ್ಮಿ ಇದ್ದಾಗ ಆಗ ನಮ್ಮ ಸೀಸನಲ್ಲಿ ಇದ್ದಾಗ ಆಗಿತ್ತು. ನಮ್ಮ ಕಣ್ಣಿಗೆ ಸ್ಪ್ರೇ ಹೊಡೆದಿರೋದೆಲ್ಲ ಕೇಸ್ ಆಗಿತ್ತು. ಆಗಲೂ ಬಿಗ್ ಬಾಸ್ ಮನೆಗೆ ಬಂದಿದ್ದರು ನಾವೆಲ್ಲ ಕಂಟೆಸ್ಟೆಂಟ್ಗಳಾಗಿದ್ದಾಗ. ಸೊ ಆ ಸೀಸನಲ್ಲೂ ನಮ್ಮನ್ನು ಹೊರಗಡೆ ಅಂದರೆ ಬಂದು ಒಂದು ರಿಪೋರ್ಟ್ಗಳನ್ನ ಬರ್ಸ್ಕೊಂಡು ಹೋಗಿದ್ರು ನಮ್ಮ ಹತ್ರ. ನಾವು ವಿನ್ನರ್ ಆಗಿದ್ದಾಗ ಇದು ಯಾರಿಗೂ ಗೊತ್ತಿರಲಿಲ್ಲ ಬಹುಶಃ ಅನ್ಸುತ್ತೆ. ಕರ್ಕೊಂಬಂದು ನಿಮ್ಗೇನೂ ಆಗಿಲ್ವಾ ಏನು ಅನ್ನೋದನ್ನೊಂದು ಸಹಿ ಮಾಡಿಸ್ಕೊಂಡು ಕರೆಸಿದ್ರು ನಮಗೆ ಸ್ಪ್ರೇ ಟಾಸ್ಕ್ ಆದಾಗ. ಸೊ ಅವಾಗಿಂದ ಇದೇ ಇದು. ಇವಾಗ because Bigg Boss show has become very popular, so ಹಂಗಾಗಿ ಇದು ನಡೀತಾ ಇರುತ್ತೆ ಅಂತ ಅನ್ಕೊಂಡಿದ್ದೀನಿ.
ಸೊ ನಿಮ್ಮ ಪ್ರಕಾರ ಈ ಸೀಸನ್ನ ವಿನ್ನರ್ ಯಾರು ಆಗ್ಬೋದು ಅಂತ ಅನ್ಸುತ್ತೆ?
ಸರ್, ಯಾರು ಆಗ್ಬೋದು ಅಂತ ಹೇಳೋಕ್ಕಾಗಲ್ಲ, ಒಂದು 5-6 ಜನ ಹೆಸರು ಹೇಳ್ಬೋದು ಇಂಥವರೆಲ್ಲ ಚೆನ್ನಾಗಿ ಆಡ್ತಾರೆ ಅಂತ. ನನಗೆ ವರ್ತೂರು ಸಂತೋಷ್ ಅವರು ತುಂಬ ಚೆನ್ನಾಗಿ ಆಡ್ತಾರೆ ಅನ್ಸುತ್ತೆ, ಡ್ರೋನ್ ಪ್ರತಾಪ್ ಅವರು ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ ಅನ್ಸುತ್ತೆ, ನಮ್ಮ ಸಂಗೀತ ಅವರು ತುಂಬ ಚೆನ್ನಾಗಿ ಆಡ್ತಾವ್ರೆ ಅನ್ಸುತ್ತೆ. ಆ್ಯಂಡ್ ವುಮೆನ್ ಪವರ್ ಅನ್ನೋ ಒಂದು ವಿಚಾರದಲ್ಲಿ ನಂಗೆ ತುಂಬ ಖುಷಿ ಆಗುತ್ತೆ ಅವರು ಸ್ಟ್ಯಾಂಡ್ ತಗೊಳ್ಳೋ ವಿಧಾನಗಳು. ಮತ್ತು ಕಾರ್ತಿಕ್ ಅವರು ತುಂಬ ಚೆನ್ನಾಗಿ ಆಡ್ತವ್ರೆ ಅನ್ಸುತ್ತೆ, ವಿನಯ್ ಅವರು ತುಂಬ ಚೆನ್ನಾಗಿ ಆಡ್ತವ್ರೆ ಅನ್ಸುತ್ತೆ, ತುಕಾಲಿ ಸಂತೋಷ್ ಅವರು ತುಂಬ ಚೆನ್ನಾಗಿ ಆಡ್ತವ್ರೆ. ಇಷ್ಟು ಜನ ಅನ್ಸ್ತಾರೆ ನಂಗೆ, 6 ಜನ.
ನಿಮ್ಮ ಫೇವ್ರೇಟ್ ಯಾರು ಕಂಟೆಸ್ಟೆಂಟ್?
ನನಗೆ ಫೇವ್ರೇಟ್ ಅಂತ ತಗೊಂಡ್ರೆ ಒಂದು 3 ಜನ ಹೆಸರು ತಗೊಂಡ್ಬಿಡ್ಬೋದು ನಾನು. ವರ್ತೂರು ಸಂತೋಷ್ ಅವರು, ಮತ್ತು ಅದೇ ಫೇವ್ರೇಟ್ ಅಂತ ತಗೊಳಕ್ಕೂ ನಾನು ನೋಡಿ ನಾನು ಒಪ್ಕೊಂತಿಲ್ಲ ಫೇವ್ರೇಟ್ ಅಂತ ಹೇಳಕ್ಕೆ ಅದನ್ನು. ವರ್ತೂರು ಸಂತೋಷ್, ಡ್ರೋನ್ ಪ್ರತಾಪ್ ಮತ್ತು ಸಂಗೀತ ಅವರು ಮತ್ತು ಕಾರ್ತಿಕ್ಕು ನಂಗೆ ಇಷ್ಟ ಆಗ್ತಾರೆ. ನನಗಿಷ್ಟ ಇಲ್ಲದೆ ನನ್ನ ಪಕ್ಕದಲ್ಲಿ ಇನ್ಫ್ಲೂಯೆನ್ಸ್ ಮಾಡ್ತಾರೆ, ನಮ್ಮ ಮನೇಲಿ ನೋಡ್ತಿರ್ತಾರೆ, ನಮ್ಮ ಅಮ್ಮ ನಮ್ಮ ಅಜ್ಜಿ ನಾನು ಅವರೆಲ್ಲ ಇವ್ರು ಚೆನ್ನಾಗಿ ಆಡ್ತಾರೆ ಅಂದಾಗ ನಾವು ಒಂದು ಸ್ವಲ್ಪ ಇನ್ಫ್ಲೂಯೆನ್ಸ್ ಆಗಿಬಿಟ್ಟಿರ್ತೀವಿ. ಸೊ ಹಂಗಾಗಿ ಟಾಪ್ 5 ನಂಗೆ ಎಲ್ಲರೂ ಇಷ್ಟ ಸರ್ ಇಲ್ಲಿರುವ ಪರಿಸ್ಥಿತಿಯಲ್ಲಿ.
ಓಕೆ ಸರ್, ಇಷ್ಟೊತ್ತರೆಗೂ
ಆದಾಗ ಸೊ ಯಾವ ರೀತಿ ಪ್ರೊಸೀಜರ್ ಇತ್ತು ಸರ್ ಹೊರಗೆ ಕರ್ಕೊಂಬಂದಾಗ?
ಅವು ನನಗೆ ಬೇಸಿಕಲಿ ಅಲ್ಲಿ ಮೂಳೆ ಮುರಿದಿದೆ ಇಲ್ವಾ ಅಂತ ನನಗೂ ಗೊತ್ತಾಯಿಲ್ಲ. ಪಟ್ ಅಂತ ಸೌಂಡ್ ಬಂತು. ಸೊ ಹೊರಗಡೆ ಹೋಗಿ ಸುಮ್ಮನೆ ಕೂತ್ಕೊಂಡೆ ನಾನು. ಹತ್ತಿಲ್ಲ ಅಳ್ಳಿಲ್ಲ ನಾನು ಬಿಗ್ ಬಾಸ್ ವಿನ್ನರ್ ಅಂತ ಅನೌನ್ಸ್ ಮಾಡಿದಾಗ ಏನು ನನ್ನ ಎಮೋಷನ್ಸ್ ಝೀರೋ ಇತ್ತು. Because I was ready to whatever it comes to take it ಅನ್ನೋದನ್ನು. ನಾನು ಸುಮ್ಮನೆ ಕೂತ್ಕೊಂಡು ನಾನು ಕ್ಯಾಮ್ರಾ ಮುಂದೆ ಹೇಳ್ಕೊಂಡೆ, ಬಿಗ್ ಬಾಸ್ ನಂಗೆ ತುಂಬ ಕೈ ಮುರಿದಿದೆ ಅಂತ ಅನ್ನಿಸ್ತಾ ಇದೆ, ನಾನೇನು ಅಳ್ತಾ ಇಲ್ಲ, ದಯವಿಟ್ಟು ಕರ್ಕೊಂಡು ಹೋಗಿ ಅಂತ ಹೇಳಿದ್ಮೇಲೆ ಅವ್ರಿಗೂ ಗೊತ್ತಾಯ್ತು ಸೀರಿಯಸ್ ಆಗಿದೆ ಅಂತ. ಪಟ್ ಅಂತ ಒಂದು ಆಂಬುಲೆನ್ಸ್ ಬಂತು. ಅಲ್ಲಿ ಪ್ರಿಲಿಮಿನರಿ ಅನಾಲಿಸಿಸ್ ಮಾಡಿದ್ರು, ಕೈ ಇಡಕ್ಕೆ ಹಿಂಗೆ ಕೆಳಗಡೆ ಇಡಿ ಅಂತ ಹೇಳಿದ್ರು, ಇಡೋಕ್ಕಾಗಲಿಲ್ಲ. ಯಾಕಂತ ಹಾಸ್ಪಿಟ್ಲ್ ಕರ್ಕೊಂಡೋದ್ರು. ಆವಾಗ ರಾತ್ರಿ 2 ಗಂಟೆನೂ 3 ಗಂಟೆನೂ ಆಗಿತ್ತು ಹಾಸ್ಪಿಟ್ಲು. ಹೋಗಿ ಹಾಸ್ಪಿಟಲ್ದೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. POP ಹಾಕ್ಸಿದ್ರು, ಬೆಳಗ್ಗೆ ಬಂದೆ ನಾನು. ಸೊ ಇಷ್ಟು ಪ್ರೊಸೀಜರ್ ಆಯಿತು. ನೆಕ್ಸ್ಟ್ ಸರ್ RR Rajarajeshwari ನಗರದ ಯಾವುದೋ ಒಂದು ಹಾಸ್ಪಿಟ್ಲ್ ಇದೆ ಸರ್, ಅಲ್ಲಿ ಸರ್ಕಲಲ್ಲಿ.
ಯಾವ ಹಾಸ್ಪಿಟ್ಲ್ ಅಂತ ಏನಾದ್ರು ಐಡಿಯಾ ಇದೆ ಸರ್? ಓಕೆ.
ಆ ಹಾಸ್ಪಿಟ್ಲ್ ಕರ್ಕೊಂಡು ಬಂದಿದ್ದು ನಂಗೆ ಕಾಣಿಸ್ತು.
ಸರ್, ಎಲ್ಲೋ ಒಂದು ಕಂಟೆಸ್ಟೆಂಟ್ ಮನಸ್ಸು ಕುಗ್ದಾಗ ಬಿಗ್ ಬಾಸ್ ಕರೆದು ಏನಾದ್ರು ಕನ್ಫೆಷನ್ ರೂಮಲ್ಲಿ ಸಮಾಧಾನ ಮಾಡೋದು ಇಲ್ಲ ಧೈರ್ಯ ತುಂಬೋದು?
ಸರ್ ಮಾಡ್ತಾರೆ ಸರ್, ಅವನ್ನೆಲ್ಲ ಮಾಡ್ತಾರೆ. ಎಸ್, ಡೆಫಿನೆಟಾಗಿ ಮಾಡ್ತಾರೆ. ನಾವು ಎಲ್ಲ ಲೋ ಆಗಿದ್ದೀವಿ, ಸುಮ್ಮನೆ ಕೂತ್ಕೊಂಡಿದ್ದೀವಿ, ಏನೂ ಮಾತಾಡ್ತಿಲ್ಲ, ಏನೂ ಮಾಡ್ತಿಲ್ಲ ಅಂದಾಗ ಕನ್ಫೆಷನ್ ರೂಮ್ ಕರೆದು ಯಾಕೆ ಹಿಂಗೆ ಆಗ್ತೀರಾ, what is your problem, ಈ ಥರ ಇಲ್ಲ ಇಲ್ಲ ನಿಮ್ಮನ್ನು ಜನ ಕನ್ಫ್ಯೂಷನ್ ಬಿಡು, ಜನ ಹೆಂಗೆ ತಗೊಂತವ್ರು ಏನೋ ಒಂದು ಕನ್ಫ್ಯೂಷನ್ ಇಲ್ಲ, ತಲೆಗೆಡ್ಸ್ಕೊಬಿಡಿ, ಚೆನ್ನಾಗಿ ಬರ್ತಾಯಿದ್ರೆ ಚೆನ್ನಾಗಿ ಆಡ್ತಿದ್ರೆ ಅಂತಲೇ ಹೇಳ್ತಾರೆ. ನಿಮಗೇನು ಹಿಂಟ್ಗಳು ಕೊಡಲ್ಲ, ನೀವು ಹಿಂಗೆ ಆಡ್ತೀರಾ, ಹಿಂಗೆ ಮಾಡಿ ಹಂಗೆ ಮಾಡಿ ಅಂತ ಹೇಳೋದಿಲ್ಲ. ಚೆನ್ನಾಗಿ ಆಡ್ತಿದ್ದೀರಾ, ಚೆನ್ನಾಗಿ ಮಾಡ್ತಿದ್ದೀರಾ ಅಂತ ಹೇಳಿ ಕಳಿಸ್ತಾರೆ. ಆತ್ಮ ಧೈರ್ಯ ತುಂಬುವಂಥ ಪ್ರಯತ್ನ ಮಾಡ್ತಾರೆ.
ಮತ್ತೆ ನಿಮ್ಮನ್ನು ಬಿಗ್ ಬಾಸ್ ಮತ್ತೆ ಕಳಿಸಿದ್ರೆ?
100% ಹೋಗ್ತೀನಿ ಸರ್ ನಾನು. ಬಿಗ್ ಬಾಸ್ ಎಲ್ಲ ಯಾವುದೇ ನೀವು ಕರೆದುಬಿಟ್ಟು ಚಾನಲ್ ರಿಪೋರ್ಟರ್ ಕೆಲಸ ಮಾಡ್ತೀನಿ ಅಂದರೆ ಬರ್ತೀನಿ ನಾನು. I always believe opportunity is a biggest thing. ನನಗೆ ಬಂದ ಯಾವುದೇ ಅವಕಾಶಗಳನ್ನು ನಾನು ಕ್ಲೋಸ್ ಮಾಡೋದಿಲ್ಲ. ಏನಕ್ಕಾದರೂ ಕರೀರಿ ಸರ್. ನೀವು ಟೊಮಾಟೊ ಬೆಳೀತಾ ಇದ್ದೀನಿ, ನನಗೇನು ಇನ್ಪುಟ್ ಬೇಕು, ಅಥವಾ ನಾವು ಬನ್ನಿ ಜೊತೆಗೆ ಸೇರಿ ಮಾಡೋಣ ಅಂದರೂ ನಾನು ಬರ್ತೀನಿ. ಅಥವಾ ಯಾವುದೋ ಬಿಲ್ಡಿಂಗ್ ಕಟ್ತಾ ಇದ್ದೀನಿ ಸರ್, ಇದರಲ್ಲೇನೋ ಹಿಂಗೇನೋ ಆಗುತ್ತೆ ಅಂದರೆ ಅದಕ್ಕೂ ಬರ್ತೀನಿ. ಸಿನಿಮಾ ಮಾಡೋಣ ಅಂದರೂ ಬರ್ತೀನಿ. ನಾನು ಮನುಷ್ಯ ಅನ್ನೋನು ಹುಟ್ಟುತ್ತಾನೆ ಸಾಯ್ತಾನೆ. ಈ ಮಧ್ಯದಲ್ಲಿ ಏನು ಮಾಡಿದ್ವಿ, ಒಂದು ನಾವು ಸತ್ತ ಮೇಲೂ ಒಂದು 100 ವರ್ಷ ನಮ್ಮ ಹೆಸರನ್ನ ನೆನ್ಪು ಇಟ್ಕೋಬೇಕು ಅನ್ನೋದು ಒಂದೇ ಒಂದು ನನ್ನ ಆಸೆ ಇದ್ದಿದ್ದು. ಆ ಆಸೆಗೋಸ್ಕರ ಏನು ಬೇಕಾದರೂ ಮಾಡ್ತೀನಿ ಸರ್.